ಬಿಡ್ತೀನಿ ನೋಡಿ ಈಗ, ಬಿಡ್ತೀನಿ ಈಗ, ಈಗ ಬಿಡ್ತೀನಿ ನೋಡಿ ಈಗ.
ಹೊಡಿಬೇಡ ಹೊಡಿಬೇಡ.
ಬಿಡ್ತೀನಿ ಈಗ.
ಒಬ್ಬಟ್ಟು ರೊಟ್ಟಿ ಎಲ್ಲ ಜಾಸ್ತಿ ಆಯ್ತು.
ಮಿನಿ ಬಸ್ ಮಾಡ್ಕೋಬೇಕು. ಇವ್ರು ಕೊಟ್ರೆ
ಎಣ್ಣೆ ಹೊಡ್ಬಿಟ್ಟು
ಬಿಡು ಮಗ, ಇವತ್ತು ಅಡ್ಡ ಬರ್ಬೇಡ ಬಿಡು ಮಗ, ಬಿಡು, ಅಡ್ಡ ಬರ್ಬೇಡ ಗಾವಿ, ಅಡ್ಡ ಬರೆ.
ನಮ್ಮ ಮನೇಲಿ ವಿಡಿಯೋದೆ ಮೊಬೈಲ್ ಮೊಬೈಲ್.
ಬೇಡ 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 ಬೇಡ, ಇರ್ಲಿ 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 ಬಿಡು, ಬದಿಕೊಳ್ಳಿ.
ಇವಳು ಇಲ್ಲಿ ಬಂದ್ರೆ ಹಚ್ಚಿ ಬಿಡ್ತಾಳೆ ಇವಳು.
ಬೇಡ ಬೇಡ, ಚಿಕ್ಕೋ ಚಿಕ್ಕೋ ಒಲಿಸು ಒಲಿಸು.
ಅಕ್ಕಯ್ಯ, ನನ್ ಗಂಡರ್ಗೂ ಮಾತಾಡ್ತೀಯ? ನನ್ ಗಂಡ ಸುದ್ದಿನ ಅಲ್ಲ, ಅವನೆಲ್ಲ ಐತಿ, ಅವನೆಲ್ಲ
ಎತ್ತುತ್ತೀಯಾ? ಎತ್ತುತ್ತೀಯಾ?
ಬೇಡಕಯ್ಯ, ಕಾಮಿಡಿ ಏನ್ ಗೊತ್ತಾ?
ಬೇಡ ಬೇಕಾ
ಚಂದ್ರಕಯ್ಯಂಗೆ ಹಂಗೊಂದೇ ಸುಸ್ತಾಯ್ತದೆ.
ಬರ್ತೀಯ ಸುದ್ದಿಗೆ?
Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನೋಡಿದ್ರಲ್ಲ, ನಮ್ಮ ಮನೇಲಿ ಎಲ್ಲರೂ ಸೇರಿದಾಗ ಏನೇನೆಲ್ಲ ಕಾಮಿಡಿ ಆಗುತ್ತೆ ಅಂತ. ಅದಕ್ಕೆ ನಂಗೆ ಇವರೆಲ್ಲರೂ ಇದ್ದಾಗಲೂ ಖುಷಿ, ಇವರೆಲ್ಲ ಹೋದ್ಮೇಲೆ ಸ್ವಲ್ಪ ಬೇಜಾರಾಗುತ್ತೆ.
ನೀನು ನೀನ್ ಬಾರಮ್ಮ, ತಡಿ ಬನ್ನಿ.
ಪೇರೆಂಟ್ಲಲ್ಲಿ ಯಾಕನ ಕೇಳತ್ತೆ? ಪೇರೆಂಟ್ಲಲ್ಲಿ ಏನ್ ಬೇಡ, ನಡಿ ಬಾವು, ಸಾಕು ಹಿಂಗೆ. ನಾನು ಹಿಂಗೆ ಬರ್ತೀನಿ.
ಏ ಬಾಬು, ಕಿವಿ ಬೇಕು ಅವರ.
ಎಳೆ ಮಗ ತೊಳ್ದಿ. ಏ ಒಬ್ಬಡೆ.
ನಾನು ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಅವು ಹಸಿರು ಹಸಿರು ಹಸಿಯಾ.
ಚಂದನ, ಒಂಚೂರು ಪೇಂಟ್ ಹಾಕುವ ಮಕ್ಕಳು ಕಡೆಗೆ.
ಈಗ ನಡಿ, ಎಲ್ಲ ಹೋಗ್ಬೇಕು ಅಂತಾರೆ.
ಅಸ್ನ ಮುಸಿ ಪೇಂಟ್ ಹಾಕಿ
ಅದಕ್ಕೆ ನಿಮ್ಮ ಮಗಳು ಕೇಕ್ ಕುಯ್ಸ್ಬೇಕು, ಮಹೇಶಪ್ಪ ಬರ್ತಾರೆ.
ನೀಟಾಗಿ ಉಟ್ಕೊಬಿಟ್ರೆ ಸು ಒಂಥರ ಮ್ಯಾಚಿಂಗ್ ಥರ ಆಯ್ತದೆ ಚಿಂಟು ನೈನಾ.
ನನ್ನ ಪರ್ಸು ಹ್ಮ್ ಆ ಥರ ಇಟ್ಟೇನು.
ಅದೇ.
I love you, bye.
ನೋಡಿದ್ರಲ್ವಾ, ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ದಿನ ಹೇಗೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಎಲ್ಲರೂ ಇದೇ ರೀತಿ ಕಾಮಿಡಿ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇರ್ತೀವಿ. ಸಂಜೆ ಮೇಲೆ ಚಿಕ್ಕಮ್ಮ ಸ್ವಲ್ಪ ಕಾಲು ಚೈನ್ ತೊಗೋಬೇಕು ಅಂತ ಅಂದರು. ಮತ್ತು ನಾವು ದನಗಳ ಜಾತ್ರೆ ನೋಡೋಕೆ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ನಾನು ಚಿಕ್ಕಮ್ಮ ಫಸ್ಟು ಹೋಗಿ ಕಾಲು ಚೈನ್ ತೊಗೋತಾ ಇರ್ತೀವಿ, ನೀವೆಲ್ಲರೂ ಆಮೇಲೆ ಬನ್ನಿ ಅಂತ ಹೇಳಿಬಿಟ್ಟು ನಾನು ಚಿಕ್ಕಮ್ಮ ಇಬ್ಬರು ಬಂದ್ವಿ ಗಾಡೀಲಿ. ಚಿಕ್ಕಮ್ಮ ಕಾಲು ಚೈನನ್ನು ಸೆಲೆಕ್ಟ್ ಮಾಡ್ತಾ ಇದ್ದಾರೆ, ನೋಡಿ ನೋಡಿ ಯಾವುದು ಅಂತ ಹೇಳಿಬಿಟ್ಟು.
ಚೆನ್ನಾಗವ ಇಲ್ಲಿ ಹೊಸ ಚೆನ್ನಾಗವ, ಬೆಳ್ಳಗ್ ಸಖತ್ತಾಗವೆ.
ನೋಡಕ್ಕೆ ಎಷ್ಟೊಂದ್ ಜನ ಬರ್ತಾರೆ.
ಹಾ ಆ ಕಡೆನೆಲ್ಲ.
ಚಿಕ್ಕಮ್ಮನಿಗೆಲ್ಲ ಕಾಲು ಚೈನ್ ತೊಗೊಂಡು ಆಚೆ ಬಂದ್ವಿ. ಆಚೆ ಬರಬೇಕಾದ್ರೆ ಹಸುನ ಜಾತ್ರೆಗೆ ಕರ್ಕೊಬರ್ಬೇಕಾದ್ರೆ ಆ ರೀತಿ ಕರ್ಕೊಂಬರ್ತಾರೆ. ಅದನ್ನು ನೋಡಿದ್ವಿ. ನೋಡಿಕೊಂಡು ಜಾತ್ರೆನೆಲ್ಲ ಅವ್ರು ಬರೋವರೆಗೂ ನಾವು ಒಂದು ರೌಂಡ್ ನೋಡ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಡ್ಕೊಂಡು ಓಡಾಡ್ಕೊಂಡು ನೋಡೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಈ ಒಂದು ಹೋರಿ ಹೋದ ಸರಿನೂ ಸೇಲ್ ಆಗಿರಲಿಲ್ಲ. ಈ ಸರಿ ಇದ್ರು ರೇಟ್ ಬಂದು ಐದು ಲಕ್ಷನೋ ಎಂಟು ಲಕ್ಷನೋ ಹೇಳ್ತಾಯಿದ್ರು. ಈ ಸರಿ ಏನಾದರೂ ಸೇಲ್ ಆಗುತ್ತಾ ಅಂತ ನೋಡಬೇಕು. ನಾವು ಇದನ್ನು ನೋಡ್ಕೊಂಡು ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ವಿ. ಚಿಕ್ಕಮ್ಮರ್ಗೆ ಹೇಳಿದ್ವಿ ಇಲ್ಲೇ ಬನ್ನಿ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಚಂದುನು ಕಾಣ್ತು, ಚಂದುನು ನೋಡಿದ್ವಿ.
ಆ ಈ ಕಡೆ ಬಂದ್ಬಿಡಿ.
ಜ್ಞಾನಾಂಟಿಗಂತೂ ಫುಲ್ಲು ಭಯ, ಗಾಯತ್ರಿ ಆಂಟಿಗೂ ಸ್ವಲ್ಪ ಭಯ. ಅದು ಕೊಂಬು ನೋಡಿದ್ರೆ ಭಯ ಆಗ್ತಾಯಿದೆ ಮಗ ಹತ್ರ ಹೋಗೋದಕ್ಕೆ ಅಂತ ಹೇಳ್ತಾಯಿದ್ರು.
ಹಾ
ಆದ್ರೂ ನಾವೆಲ್ಲ ಫೋರ್ಸ್ ಮಾಡಿ ಬಲವಂತ ಮಾಡಿ ಸ್ವಲ್ಪ ಮುಂದೆ ಮುಂದೆ ಕಳಿಸಿ ಫೋಟೋಸ್ನ ತೆಗ್ಸಿದ್ವಿ.
ಅವ್ರಿಗೆ ಭಯ. ನಾನು ಒಳಗಡೆ ಹೋಗಂಟಿ ಅಂದೆ, ಒಳಕ್ ಹೋಗು ಅಂದ್ರೆ ಹೋಯ್ತಾ ಇಲ್ಲ ಕಣ್.
ಫೋಟೋಸ್ನೆಲ್ಲ ತೆಗೆಸ್ಕೊಂಡು ಅಲ್ಲಿಂದ ಜಾತ್ರೆ ಎಲ್ಲ ಓಡಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇಲ್ಲಿ ನಮ್ಮ ಮಾಗಡಿಲಿ ಜಾತ್ರೆ ನೋಡೋದೇ ಒಂದು ಖುಷಿ. ಯಾಕಂದರೆ ಎಲ್ಲ ಥರದ ನಾಟಿ ಹಸುಗಳನ್ನ ತೊಗೊಂಬಂದು ಕಟ್ಟಿರ್ತಾರೆ. ಅದು ತುಂಬ ಫೇಮಸ್ ಅಂತೆ ಮಾಗಡಿ ಜಾತ್ರೆ ಅಂತಲೂ. ಕೆಲವೊಬ್ಬರು ಸಾಕಿರೋ ಎತ್ತುಗಳನ್ನ ತೊಗೊಬಂದು ಇಲ್ಲಿ ಜಾತ್ರೆನ ಕಟ್ತಾರೆ. ಮತ್ತು ಜಾತ್ರೆ ಕಟ್ಟೋದಕ್ಕೋಸ್ಕರನೇ ನಾಟಿ ಹಸುಗಳನ್ನ ತೊಗೊಂಬರ್ತಾರಂತೆ. ಅಷ್ಟು ಕ್ರೇಜು ಇಲ್ಲಿನ ಜನಗಳಿಗೆ ನಾಟಿ ಹಸುಗಳನ್ನ ಜಾತ್ರೆಗೆ ಒಡೆಯೋದು ಅಂತ ಹೇಳಿದ್ರೆ. ಒಂದು ನಾಟಿ ಹಸುಗಿಂತ ಒಂದು ನಾಟಿ ಹಸು ಸಖತ್ತಾಗಿತ್ತು ನೋಡೋದಕ್ಕೆ, ಎರಡು ಕಣ್ಣು ಸಾಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿತ್ತು. ಮತ್ತು ಕುರಿ ಕುರಿನೂ ಬನ್ನೂರು ಕುರಿ ತೊಗೊಂಬಂದಿದ್ರು, ಅದನ್ನು ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ರಕ್ಷಿಗೆ ನಾವು ಎಲ್ಲ ನೋಡಿ ರಕ್ಷಿಗೆ ಸ್ವಲ್ಪ ಚೆನ್ನಾಗಿ ತೋರಿಸಿ ಒಂದಷ್ಟು ಫೋಟೋಸ್ನೂ ತೊಗೊಂಡ್ವಿ. ಅಲ್ಲಿ ಹುಡುಗರಿಗೆಲ್ಲ ಖುಷಿ, ಆದರೆ ಸ್ವಲ್ಪ ಸ್ವಲ್ಪ ಭಯ ಅವ್ರಿಗೆ ಫೋಟೋಸ್ ತೊಗೊಳೋದಕ್ಕೆ, ಯಾಕಂದರೆ ನಾಟಿ ಹಸುಗಳು ಏನಾದರೂ ಕೊಂಬಲ್ಲಿ ಆಯ್ದುಬಿಟ್ರೆ ಅಂತ ಹೇಳ್ಬಿಟ್ಟು. ಒಂದು ಎಲ್ಲ ಕಡೆ ಅಂದರೆ ಮಾಗಡಿಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಆ ಕಡೆ ಎಲ್ಲ ಜಾತ್ರೆ ಕಟ್ತಾರೆ, ಹಸುಗಳ ಜಾತ್ರೆ. ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ತುಂಬ ಹಿಂದೆಯಿಂದ ಅಂತೂ ತುಂಬ ವರ್ಷಗಳ ಹಿಂದೆ ಇನ್ನೂ ಜೋರಾಗಿ ಜಾತ್ರೆ ಕಟ್ತಾ ಇದ್ದಾರಂತ. ಇವಾಗೆಲ್ಲ ಸ್ವಲ್ಪ ನಾಟಿ ಹಸುಗಳನ್ನ ಸಾಕೋದು ಕಮ್ಮಿ ಆಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪ ಇದೆ ನೋಡಿ. ಈ ರೀತಿ ಮೆರವಣಿಗೆ ಮಾಡಿಸ್ತಾರೆ ಹಸುಗಳನ್ನ ಹಿಡ್ಕೊಂಬರ್ಬೇಕಾದ್ರೆ ಜಾತ್ರೆಗೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕಂತೂ. ನಮ್ಮ ಮಾಗಡಿಲೇ ಫೇಮಸ್ಸು. ಫಸ್ಟು ದನೇನ ಜಾತ್ರೆ ಆಗುತ್ತೆ, ಆಮೇಲೆ ಮಾಗಡಿ ರಂಗನಾಥ ಸ್ವಾಮಿ ಜಾತ್ರೆ ಶುರು. ಯುಗಾದಿ ಹಬ್ಬದ ದಿನದಿಂದನೇ ಜಾತ್ರೆನ ಕಟ್ಟೋದಕ್ಕೆ ಶುರು ಮಾಡ್ತಾರೆ.
ಮೈ ಬರ್ಬೇಕು ಓಕೆ.
ನನ್ ಮಗನ ಕಾಲ್
ಬಸ್ಸಿನ
ಮರ ಇತ್ತು, ಇಲ್ಲೇ ಮಾಡ್ತೀವಿ ಜಾಸ್ತಿ. ನೆಳ್ ಬರೋದು ಅಂತ ಮೂಟಣಾರ ಎಲ್ಲ ಇಲ್ಲೇ.
ಓ ಇಲ್ಲಿ ಇದ್ರಲ್ಲಿ ಕುಡಿತಾನ ರಾಮಚಂದ್ರ.
ಮಾಮ ಕೈ ಹಿಡ್ಕೊಂಡ್ ಕುಡಿ ಕವಿ.
ಏ, ಬೇ. ರಾಜಾಂಟಿ, ಇದ್ರ ಕೊಂಬು ಏನೊಂದು ಅರ್ಧಂಬರ್ಧ ಬೇಕಿದೆ ಅದ್ರ ಕೊಂಬು.
ಅಳ್ತೆ
ಹಾ ನಿಂತ್ಕೊ ಬರಲ್ಲಿ, ತಕೊಡ್ತೀನಿ.
ನಾನ್ ನಾನ್ ಅದ್ರ ಕುಂತು
ಭಯ ಆಯ್ತದ ಅದ್ರ ಕೊಂಬು ನೋಡ್ತಾ ಇದ್ರೆ ನೇನೆ.
ಒಮ್ಮೆಲೆ ಕೂರ್ ಗಿರ್ಸ್ಕೊಂಡ್ಬಿಟ್ರೆ ಏನ್ ಮಾಡೋದು?
ನೋಡಿ ಹೆಂಗ್ ನೋಡ್ತಾ ಇದೆ. ಏಯ್
ಯಾರು ರೆಡ್ ಹಾಕಿದ್ದೀರಾ?
ಅಲ್ಲಿ ಬಿಸಿ ಹೋ. ಅವರೆಲ್ಲ ಪಾನಿಪುರಿ, ನಾವೆಲ್ಲ ಮಶ್ರೂಮ್ ಬಿರಿಯಾನಿ. ಅಲ್ಲಿಂದ ಇಲ್ಲಿಗೆ ಬರ್ತಾಳ, ಇಲ್ಲಿಂದ ಅಲ್ಲಿಗೆ ಹೋಯ್ತಾಳ. ಯಾಕೆ?
You need to stand.
ಅಯ್ಯೋ ಸ್ಪೂನು ಸ್ಪೂನ್ ಸ್ಪೂನ್ ಬೇಕು. ಇರು, ಅವ್ರು ಕೇಳಬೇಕು.
ಟೇಸ್ಟ್ ಮಾಡಿ. ಹೇಗಿದೆ ಚಂದು? ಹೇಗಿದೆ ಬಾಬು? ಅತ್ತೆ ಹೇಗೈತೆ?
ಜಾತ್ರೆಲೆಲ್ಲ ಓಡಾಡಿ ಓಡಾಡಿ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ನಾವೆಲ್ಲ ಮಶ್ರೂಮ್ ಬಿರಿಯಾನಿ ತಿನ್ನೋದಕ್ಕೆ ಬಂದ್ವಿ. ಚಿಕ್ಕಮ್ಮರೆಲ್ಲ ಮಶ್ರೂಮ್ ತಿನ್ನೋದಿಲ್ಲ ಅವರು, ಹಾಗಾಗಿ ಪಾನಿಪುರಿ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಅವರು ಪಾನಿಪುರಿ ತಿನ್ನೋದಕ್ಕೆ ಹೋದರು ತಮ್ಮನ ಜೊತೆಲಿ. ನಮ್ಮ ಬೆಟ್ಟಲ್ಲಿನೆಲ್ಲ ಮಶ್ರೂಮ್ ಬಿರಿಯಾನಿ ತಿನ್ಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ.
ಬಿಡ್ಬೇಡಿ ಕಣ್ರಿ ನೀವು ಇವತ್ತು.
Mouse mouse
Chandu ಹೋಯ್ತು ನಿನ್ ಲ್ಯಾಪ್ಟಾಪ್ ಎಲ್ಲ.
like this image that you see.
ರೀ ನಂಗೂ ಒಂದು Laptop ಕೊಡ್ಸ್ರಿ.
ತಗೋ, ಇದು ಮಾಡಿಕೋ.
ಅದು ಮಾಡಿಕೊಂಡ್ರೆ ಬಾವಿ ಚಂದು ಆಫೀಸಲ್ಲೇ ಬಂದು ಹೊಡಿತಾರೆ ನಮಗೆ ಓಡಾಡ್ಸ್ಕೊಂಡು. ಅವಳದದ್ದು ಆಫೀಸ್ ಅವ್ರದ್ದು ಅವ್ರೆ ಜನ.
ಹಾಯ್, ನಾವೇ ನಾವೇ. Hi,
ಅಲ್ಲೇನು ಆನೆ ಆಗಿಲ್ಲವ?
hi, how are you?
ಅಕ್ಕ ಲಾಗಿನ್ ಮಾಡ್ಬಿಟ್ಟಿತ್ತು.
I am fine.
You are not fine. You are totally disaster.
hi Hi ಮಾಡು ಮಾಮ, ಹಾಯ್ ಮಾಡು ಮಾಮ.
ಏನೋ ಓಡಾಬಿಡ್ತಕಲೇ.
ಹಾಯ್. ಉಯ್ ಕರ್ಕೊಬರೋಣ ಬಾ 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 ಬಾರು ಬಾರು.
ಎಕ್ಸಿಟ್ ಹೊಡಿ.
ಆಯ್ತಾಯ್ತಲ್ಲೇ, ಬರ್ತಾ ಇಲ್ಲ ಕಣಲೆ ಯಾವಾಗ್ಲೇ.
ಅಪ್ಪನ್ಗೆ ಹೇಳಿದ್ದಿ ಬಾ ಬಾ ಬಾ, ಅಮ್ಮನ್ಗೆ ಹೇಳಿದ್ದಿ ಬಾ ಬಾ ಬಾ.
ಬಂದು ನೋಡಿ ಇವಾಗ.
ಬಂದ್ಲು ಬಂದ್ಲು ಚಂದು ಬಂದ್ಲು.
ಏನೇನೋ
ಎಂ ಚಂದು ಪಾಸ್ವರ್ಡ್ ಕೊಡ್ಬೇಕು ಇವಾಗ, ಅಲ್ಲಿ ಗಂಟೆ ಬರಲ್ಲ ಅದು.
ತಟ್ಟೆ ಆಡ್ಕೊಳಂಗ ಹಾಕೋತಲೆ.
ತಟ್ಟೆನೇ ಅದು.
ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ರಾಜ ಆಂಟಿಯವ್ರದ್ದು ಆ್ಯನಿವರ್ಸರಿ ಇದೆ, ಅದಕ್ಕೆ ಸರ್ಪ್ರೈಸ್ ಆಗಿ ಅವ್ರಿಗೆ ಕೇಕ್ ಕಟ್ ಮಾಡ್ಸೋಣ, ಏನಾದರೂ ತೊಗೊಂಬರೋಣ ಅಂಥೇಳಿ ನಾನು ಚಂದು ಬಾವು ಎಲ್ಲ ಮಾಗಡಿಗೆ ಹೋಗ್ತಾ ಇದ್ದೀವಿ.
ನಾವು ಹೋಗೋಷ್ಟರಲ್ಲಿ ಅಪ್ಪ ಅಲ್ಲೇ ಬಂದ್ಬಿಟ್ಟಿತ್ತು. ಚಂದುಗೆ ನೋಡಿ ಅವ್ರ ಅಪ್ಪ ಬಂದಿದ ತಕ್ಷಣ ಫುಲ್ ಖುಷಿ. ನಾವು ಅಪ್ಪ ಅಂತಲೇ ಕರೆಯೋದು, ಚಂದು ಅವರು ಅಪ್ಪ ಅಂತಲೇ ಕರೀತಾರೆ. ನಮ್ಮ ಮನೇಲಿ ಎಲ್ಲ ಮಕ್ಕಳು ಮಹೇಶಪ್ಪನ ಅಪ್ಪ ಅಂತಲೇ ಕರಿತೀವಿ. ಅಲ್ಲಿಂದ ನಾವೇನು ಗಿಫ್ಟ್ ಕೊಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿಗೆ ಬಂದ್ವಿ. ರಾಜಾಂಟಿಗೆ ಒಂದು ವಾಚ್ ಕೊಡಿಸ್ಬೇಕಂತ ಅನ್ಕೋತಾ ಇದ್ವಿ. ಹಾಗಾಗಿ ಇಲ್ಲೇ ಕೊಡ್ಸೋಣ ಅಂತ ಹೇಳಿ ಚಂದು ವಾಚೇನೇ ಗಿಫ್ಟು ಕೊಡೋದು ಅಂತ ಹೇಳಿ ಫೈನಲಾಗಿ ಫಿಕ್ಸ್ ಆದ್ಲು. ಹಾಗಾಗಿ ಅದನ್ನೇ ಕೊಡ್ಸೋಣ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದೆ. ಇಲ್ಲಿ ಯಾವಾಗಲೂ ನಾವು ಇದೇ ಶಾಪ್ಗೆ ಹೋಗೋದು. ನಿಮಗೆ ಯಾವ ಥರ ವಾಚ್ ಬೇಕು ಅದನ್ನು ನೀವು ಫೋನಲ್ಲಾದರೂ ಸರಿ, ಇಲ್ಲಾಂದರೆ ನಿಮ್ಗೆ ಯಾವ ಥರ ಬೇಕು, ಯಾವ ಬಜೆಟಲ್ಲಿ ಬೇಕು ಅದನ್ನು ಹೇಳ್ಬಿಟ್ರೆ ಸಾಕು, ಇವ್ರಿಗೆ ಅದೇ ಬಜೆಟಲ್ಲಿ ಅದೇ ಥರ ವಾಚನ್ನ ನಿಮಗೆ ಕೊಡ್ತಾರೆ. ತುಂಬ ಒಳ್ಳೆ ಕಲೆಕ್ಷನ್ ಇದೆ. ಮಾಗಡಿಲಿ ಯಾರಾದರೂ ಇದ್ದರೆ ಹೋಗಿ ಒಂದೇ ಒಂದು ಸರಿ ಶಾಪ್ನ ವಿಸಿಟ್ ಮಾಡಿ. ಇದು ಬಂದು ಡೂಮ್ಲೈಟ್ ಸರ್ಕಲಲ್ಲಿರೋದು. ಮಾಗಡಿಲಿರೋರಾದರೆ ಗೊತ್ತಿರುತ್ತೆ. ಸುತ್ತಮುತ್ತ ಯಾರೇ ಇದ್ರೂ ಮಾಗಡಿಲಿ ಇಲ್ಲೊಂದೇ ಒಂದು ಸರಿ ಹೋಗಿ ವಿಸಿಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ಕಲೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು.
ಮಾಗಡಿಯಿಂದ ರಾಜ ಆಂಟಿಗೆ ಏನೇನು ಬೇಕೆಲ್ಲ ತೊಗೊಬಂದು ಇವಾಗ ಇವತ್ತೇನು ಹೊಸ್ತಡ್ಕು ಹೊಸ್ತಡ್ಕೋಗಿ ನಮ್ಮನೇಲಿ ಏನು ಸ್ಪೆಷಲು ಅಂದರೆ ಏನಿದು ಕಡಲೆಬೇಳೆ ವಡೆ, ವಡೆ, ಹೆಸರುಬೇಳೆ ಪಾಯಸ, ಒಬ್ಬಟ್ಟು.
ಒಬ್ಬಟ್ಟು
ಹಾಂ ಒಬ್ಬಟ್ಟು, ಒಬ್ಬಟ್ಟೆಲ್ಲ ಇಷ್ಟೇ ಇಷ್ಟು ಒಬ್ಬಟ್ಟು ಇರೋ
ಮಾಡಿದಲ್ಲಮ್ಮ ಕಾಣಿಸ್ತು.
ಇಷ್ಟೇ ಇಷ್ಟು ಒಬ್ಬಟ್ಟಿಂದು ಇದು ಹೂರ್ಣ ಎತ್ತಿ, ಹೂರ್ಣ ಮತ್ತು ಕನಕ ಎರಡು ಎತ್ತಿಟ್ಟಿದೆ. ಇಷ್ಟು ಒಬ್ಬಟ್ಟಾಗಿದೆ. ಒಬ್ಬಟ್ಟು, ಹುಳಿ ಸಾಂಬಾರು, ಬೆಳಗ್ಗೆ ಎಲ್ಲ ಟೊಮೊಟೊ ಬಾತು, ಫುಲ್ಲು ಸೆಕೆ ಸೆಕೆ. ಈಗ ಒಬ್ಬ ಇದು ವಡೆ ಸುಟ್ಬಿಟ್ಟು ಪಾಪ ಇಷ್ಟೊತ್ತವರೆಗೆ ಹೋಗಿ ಜ್ಞಾನಾಂಟಿನೇ ಎಲ್ಲ ಮಾಡ್ತಾಯಿದ್ರು. ನಾವೆಲ್ಲ ಮಾಗಡಿಗೆ ಹೋಗಿ ಕೇಕೆಲ್ಲ ಬೇಕಾಗಿತ್ತಲ್ಲ, ದೂರ ಇಟ್ಕೊ, ಅಷ್ಟೊತ್ತು ಇಟ್ಕೊಬೇಡ, ತೊಗೊಂಡು ಬಂದ್ವಿ. ಇವಾಗ ವಡೆ ಬೇಯಿಸಿ ಎಲ್ಲರಿಗೂ ಸಪ್ಲೈ. ಭಟ್ರ ಥರ ಕುತ್ಕೊಬಿಟ್ಟಿದ್ದೀನಿ, ನನ್ ಕೂತಿರೋ ಸ್ಟೈಲ್ ತೋರಿಸ್ತಾಳೆ ನೋಡಿ ಫ್ರೆಂಡ್ಸ್. ಸುಮ್ಮನೆ ಬರೀ ಕೆಲಸ ಮಾಡೋದು, ಎಲ್ಲರೂ ಬಂದರೆ ಏನು ಕೆಲಸ ಮಾಡೋಕ್ಕೂ ಮೂಡಿಲ್ಲ. ಸ್ನಾನ ಮಾಡಿಲ್ಲ ಇವತ್ತು, ಗಬ್ ಗಬ್ಬಿ ಥರ ಇದ್ದೀನಿ. ಒಬ್ಬಟ್ಟು ಏನು ಒಬ್ಬಟ್ಟಲ್ಲ ಏನಿದು ವಡೆ ಸುಟ್ಬಿಟ್ಟು ಶಿಸ್ತಾಗಿ ಹೋಗಿ ಸ್ನಾನ ಮಾಡ್ಕೊಂಡು ರಾಜಾಂಟಿಗೆ ಒಂದು ಕೇಕ್ ಕಟ್ ಮಾಡ್ಸೋದು. ಆಮೇಲೆ ತೋರಿಸ್ತೀನಿ ರಾಜಾಂಟಿಗೆ ಏನೇನು ತೊಗೊಬಂದ್ವಿ, ಏನೇನು ಗಿಫ್ಟು ತಂದಿದ್ದೀವಿ ಅಂತೆಲ್ಲ ತೋರಿಸ್ತೀನಿ ಆಮೇಲೆ ನಿಮಗೆ. ಇವಾಗ ವಡೆ ಮಾಡೋಣ. ಎಲ್ಲರೂ ಸಂಜೆ ಹೊಟ್ಟೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮೂರು ದಿನದಿಂದ ಬೇಜಾರಾಗಲಿಲ್ಲ, ಇನ್ಮೇಲೆ ಬೇಜಾರಾಗ್ತದೆ. ವಡೆ ವಡೆ ಬೇಸನ ಹೇಮಣ್ಣ?
ಹ್ಞೂ
ಹ್ಞೂ
ಅಷ್ಟೇ. ಏನು?
ಅದು ಮಾಮೂನ್ ಬ ಇದಕ್ಕೆ ಗಿಫ್ಟ್ ಕೊಟ್ಟಿದ್ದೆ ನಾನು.
ವಾಚು.
ಹೌದಾ ಮಮ್ಮ, ತಗೋ ಮಮ್ಮ. ನೀನ್ ನಿಂದು ಅಂದ್ರೆ ನಾನು ಎತ್ಕೊಂಡೋಗಲ್ಲ.
ಇಲ್ಲೇ ತಗೊಂಡಾಗೆ ಚಂದ ಐತೆ. ಹೂವು ತಗೊಬಂದ್ಬಿಡಿದೆ ನನ್ನ ಮಗನ ಅವ್ರ ಅಮ್ಮಂದು.
ಏನೇ ಅದು? ಹಾಂ, ಇದು ಯಾರು ಕೊಡ್ತಾ ಇರೋದು?
ಇದು ಬಳೆ, ಇದನ್ನು ತೆಗ್ದ್ಬಿಟ್ಟಿಡು.
ಹ್ಞೂ
ಅಕ್ಕ ಹಂಗೆ ಇಕ್ಬೇಡಕ್ಕ.
ನೀನು ಕೊಡ್ತಾ ಇರೋದೇನೆ?
ಅಷ್ಟೇ ಕರೆಕ್ಟಾಗಿ ಕಣೆ. ಏಯ್ ಹಿಂಗೆ
Mister and Missus Ramachari. Yeah.
ಬಳೆ ಇರ್ಲಿ ಬಿಡು, ಬರೆಯೋದು ಕೊಡ್ಬಾರ್ದಲ್ಲ.
ಕೂಡ ಹಾಕೋತೀನಿ ನಾನು. ಇದೇನು ಈ ವಾಚ್ ಎಷ್ಟು ಚೆನ್ನಾಗಿ ಹಾಕತ್ತೀರಾ? ಅವಳು ಹಾಕೊಂಡಿದ್ಲು. ಎಂಟೆ ಗೊತ್ತಾ?
ಯಾವ ತರ ಚಂದು ಫಸ್ಟ್ ಇದನ್ನ ದೇವ್ರ ಮನೇಲಿ ಅರ್ಶಿನ ಕುಂಕುಮದ ಭರಣಿ ಎತ್ಕೊಬರೋಗು.
ಎಂಟೆ ಗೊತ್ತಾ? ಹೋಗಿ ಎಂಟೆ ಗೊತ್ತಾ? ಹಾಯ್.
ಹುಷಾರ ಮಾಡಿಕೊಳ್ಳಿ.
ಹೂವು ತಗೋ ಅಷ್ಟೇ. ಫಸ್ಟು ಇದನ್ನ ಕೊಡ್ಸೋಣ, ಆಮೇಲೆ ಇದು, ಆಮೇಲೆ ಲಾಸ್ಟಲ್ಲಿ ಅದು ಚಂದು. ಹಾಂ, ಫಸ್ಟ್ ಇದು ಮಹೇಶ್ ಬಗ್ಗೆ ಕೊಡ್ಸೋಣ ಬಿಡು.
ಇಕ್ಕಿರೋಣ.
ಸಾಕಲ್ವಾ? ನಾನು ಹಿಂಗೆ ಇಟ್ಬಿಡ್ತೀನಿ.
ಇದಕ್ಕೆ ನೀಟಾಗಿ ರೆಡಿ ಆಗ್ಬಿಡು.
ಅಯ್ಯೋ ಹೋಗ್ಬೇಕು.
ರಾಜ ಆಂಟಿಯವ್ರದ್ದು ಇಪ್ಪತ್ತೈದನೇ ವರ್ಷದ ಆ್ಯನಿವರ್ಸರಿ. ಹಾಗಾಗಿ ಇಷ್ಟೊಂದೆಲ್ಲ ಸ್ವಲ್ಪ ಚೆನ್ನಾಗಿ ಏನೇನೋ ಕ್ರಿಯೇಟಿವ್ ಆಗಿ ಎಲ್ಲ ಮಾಡಿದ್ದೀವಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕಾಗಿತ್ತು ಅಂತ ಅನ್ನಿಸ್ತು. ಮಹೇಶಪ್ಪ ಸ್ವಲ್ಪ ನನಗೆ ಕೆಲಸ ಬರಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಬಂದರು. ಹಾಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೊಂದು ಮಾಡಿದ್ದೀವಿ. ಚಂದುನೇ ಪಾಪ ಇದಕ್ಕೆಲ್ಲ ಫುಲ್ಲು ಡೆಡಿಕೇಶನ್ ಮಾಡಿ ಅವಳೇ ಅವಳ ಕೈಲಿ ಎಷ್ಟಾಗುತ್ತೋ ಅಷ್ಟೊಂದೆಲ್ಲ ಎಫರ್ಟ್ ಹಾಕಿ ಇಷ್ಟೊಂದನ್ನೆಲ್ಲ ಪ್ರಿಪೇರ್ ಮಾಡಿದ್ಲು.
ಹೇಳಪ್ಪ.
ಇಲ್ಲಿಂದ ತಗೊಳ್ಳಿ ಬಾವು, ಇಲ್ಲಿಂದ ಔಟ್ ಆಫ್ ಇಲ್ಲಿಂದ ತಗೊಳ್ರೆ. ಫುಲ್ಲು ಇಲ್ಲಿ ಮುಂದೆ. ಕಟ್ ಮಾಡಿ ಇವಾಗ.
ಚಾಕ್ ತಗೊಂಡು ಕಟ್ ಮಾಡಿ. ಇಬ್ರು ಇಟ್ಕೊಳ್ಳಿ ಕೈಯ.
ಬರೀ ಫೋಟೋ ಹಾಕ್ಬೇಕಾ? ಫೋಟೋ ಹಾಕಿ ಅದೇನೋ ವಿಡಿಯೋಸ್ ಎಲ್ಲ ಹಂಗೆ ಮಾಡ್ರಿ.
ಅಕ್ಕ ನೋಡ್ಲಿಲ್ಲ ಹೂವು ಕೊಡೋದು.
ಹಂಗೆ ತೆಗೀರಿ, ದಯವಿಟ್ಟು ಹಿಂಗೆ ಇಟ್ಕೊಳ್ಳಿ.
ಅಪ್ಪ ಆ ಕಡೆಯಿಂದ ಆ ಕಡೆನಾ?
ಅವ್ರು ಅವತ್ತೇ ಖರ್ಚು ಮಾಡಿ ಕೊಡ್ಸೋದು.
ಹೊಡಿರ ಚಪ್ಪಾಳೆ ಇವಾಗ.
ಆ ಕಡೆ ಫ್ಯಾನ್ ಹಾಕೊಳ್ಳಿ ಆಂಟಿ. ಅಪ್ಪ ನೀನ್ ಕತ್ತು
ಈಗ
ಟಿಶ್ಯೂ ಇಟ್ಟಿದ್ದೀನಿ. ಬಾ ಬೇಬಿ.
ಕೊಂಡಿದ್ದು ಬೇಬಿದು ದಿನಪ್ಪದ್ರೆ ಬೇಬಿ ಲಿಪ್ಟಿಕ್ ಹೋಯ್ತು.
ಕರೆಕ್ಟ್.
ಹೇಳ್ಬೇಕು ತಾನೆ.
ಜ್ಞಾನಮ್ಮವ್ರೆ ನಡೀರಿ. ಬಾ, ಬಾರಪ್ಪ ಇಲ್ಲಿ ಇನ್ನು ಕೇಕ್ ಕಟಿಂಗ್.
ಕರೆಕ್ಟಾಗಿ ಚೆನ್ನಾಗಿ ಆಗ್ತದೆ.
ಗಾಯತ್ರಿ ಆಂಟಿ ಕತ್ತೊಂಚೂರು.
ಒಂದ್ ನಿಮಿಷ ತಡೀರಿ ಎಲ್ಲರೂ.
ಯಾರು ಯಾವ ಚಾನಲ್ ಯಾವ ಫೋಟೋ ಹೊಡಿದ್ರು?
ನಾವು ಪಬ್ಲಿಕ್ ಟಿವಿ.
ಡಿಡಿ ಚಂದನ.
ನಾವು ಟಿವಿ ನೈನ್.
ಅಂತಿದೆ ಟ್ಯಾನ್ಸ್ ಇರ್ತಾರ ಫ್ರೀಯಾಗಿ ನಿಂತ್ಕೊಳ್ಳೋ ಈ ಶಾಮಲ್ಲಿ.
ಇವತ್ತಿನ ವಿಶೇಷ ಏನು ಹಂಗೆ ಹೇಳಿ.
ಇನ್ನೊಂದಿಲ್ಲ ನನ್ಗೆ.
ಹೇಳ್ಬಿಟ್ರೆ ಎಲ್ಲರೂ ಹ್ಯಾಪಿ ಆನಿವರ್ಸರಿ ಅಂತ.
Ready one two three start.
Happy anniversary.
Happy anniversary both of you.
ಇಲ್ಲಿ ಇಲ್ಲಿ ಕನ್ನಡಕ ಕನ್ನಡಕ ಕನ್ನಡಕ.
ಅವೆಲ್ಲ.
Thank you. ಪಾಪ ಇವಾಗ ಏನ್ ಮಾಡ್ಬೇಕಂದ್ರೆ ಒಂದೊಂದೇ ಎತ್ತಿ ಇವಾಗ ಅರ್ಶಿನ ಕುಂಕುಮ ಫಸ್ಟ್.
ಅರ್ಶಿನ ಅರ್ಶಿನ ಅರ್ಶಿನ.
ಒಂದೊಂದ್ ಚೂರು ಇಡ್ರಿ, ಕುಂಕುಮ ಹಣೆಗಿಡ್ರಿ.
ಅಮ್ಮ ಹಂಗೆ ಮಂಗಲ್ಯ ಸರಿ.
ಅಮ್ಮ ತಲೆ ಮುಡ್ಸಿ.
ಎಲ್ಲ ಮರ್ತೋಗೋರೆ.
ಪಿನ್ನ ಇಲ್ಲಿ, ಪಿನ್ನ ಐತಿ ಇಲ್ಲಿ.
ಸಾಕ್ ಸಾಕ್.
ಇಪ್ಪತ್ತೈದು ವರ್ಷ ಆಯ್ತಲ್ಲ ಅವದಕ್ಕಿದು.
ಕೂತರ್ ಬಿಡ.
ಕಾಲ್ಗೆಜ್ಜೆ.
ಅಪ್ಪ ಬಳೆ ಹಾಕಿ ಫಸ್ಟ್.
ನೀನ್ ಅಲ್ಲೇ ನೋಡು, ಗೆಜ್ಜೆ ಹಾಕದ ಹಂಗೆ ಫೋಟೋ ತಗೊಳ್ಳು.
ಫೋಟೋ ತೆಗಿ.
ಅವ್ರ್ ಮಾತ್ರ
ಈಗಲೂ ಉಲ್ಟಾ ಆಯ್ತು ಅದು.
ಆ ಒಂಚೂರು ಮುರ್ದಿಲ್ವಲ್ಲ, ಕೈಯಲ್ಲಿ ಹಾಕ್ಬೇಕಾದ್ರೆ ಬೆಂಡ್ ಮಾಡಿ ಹಾಕ್ಬೇಕು.
ಇಲ್ಲ ಹಾಕಿಲ್ಲ, ಅದು ಕರೆಕ್ಟ್ ಆಗಿ ಆಯ್ತಲ್ಲ.
ಓಪನ್ ಮಾಡ್ಬಿಟ್ಟು ಹಾಕ್ಸ್ಬಿಟ್ಟು ಚೆನ್ನಾಗಿ.
ಹಾ, ಹಾಕ್ಸ್ಬಿಡ್ತೀನಿ ಅಮ್ಮ. ಅದನ್ನು ಓಪನ್ ಮಾಡು ಹಂಗೆ.
ಮಾಸ್ಕ್ ಓಪನ್ ಮಾಡ್ಸು.
ಏ ಗೆಸ್ ಮಾಡ್ರಮ್ಮ ಏನು?
ಅಮ್ಮ ಏನಿರ್ಬೋದು ಗೆಸ್ ಮಾಡು.
ಗೆಸ್ ಮಾಡ್ದೋಡಮ್ಮ, ಅಷ್ಟ್ ಚೆನ್ನಾಗೈತೆ ಬಾಕ್ಸು.
ಏ ಮಾಂಗಲ್ಯ ಚೈನ್ ಇರ್ಬೇಕು.
ದೊಡ್ಡಪ್ಪ
ನಿಮ್ಮ ಅಪ್ಪ ಹೇಳ್ಬಿಡ್ತಾರೆ, ಏನು ಗುಟ್ಟಿಟ್ಕೊಳ್ಳಲ್ಲ. ಈಗ ಓಪನ್ ಮಾಡ್ಬಿಟ್ಟು ಮಮ್ಮಿಗೆ ಸರ್ಪ್ರೈಸ್ ಮಾಡು. ಇದು ತೆಗಿ ಫಸ್ಟ್. ಹಾ, ಕೊಡ್ತಾರ ತರ ಇಟ್ಕೊಳಪ್ಪ. ಒಂದ್ ನಿಮಿಷ ಕೊಡ್ತಾರೆ, ಹಿಂಗ್ ಇಟ್ಕೊಳಪ್ಪ, ಕೊಡ್ತಾರೆ.
ಇಡೀ ಇಡೀ ಸುಮ್ನೆ ಎಲ್ಲ ಮಧ್ಯ ಕೈ ಹಾಕಿದ್ರೆ ನಾನು ಏನ್ ಮಾಡ್ಲಿ?
ಬೇಗ ಕರೆಕ್ಟ್ ಟೈಮ್ ಫೋನ್.
ದೊಡ್ಡಪ್ಪ ಬೆಳ್ಳಿ ಇಳ್ಸಪ್ಪ.
ವಿಡಿಯೋ ಕಾಲ್ ಮಾಡಿ.
ಹೆಂಗೈತೆ?
ನಾನು ಹೇಳ್ಕೊಂಡಿದ್ದೀನಿ, ವಿಡಿಯೋ ಕಾಲ್ ಮಾಡು ಅರ್ಜೆಂಟ್.
ಸಕ್ಕತ್ತಾಗೈತೆ.
ಪಟ್ಟಂತ ಮಾಡು, ಪಟ್ಟಂತ. ನಿಮ್ಮ ಅಪ್ಪಾಜಿನ ಎಲ್ಲ ನೆಟ್ಟ ಆನಲ್ಲದೆ ಆನಲ್ಲ.
ನೀನು ನೆಟ್ಟೆ ಮಾಡ್ಕೊ, ನೀನು ನೆಟ್ಟೆ ಮಾಡ್ಕೊ.
ಸರಿಯಾಗಿ ನೋಡ್ಬಿಟ್ಟು ಹಾಕಿ.
ನಿಧಾನ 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 ನಿಧಾನ.
ವಾಚ್ ತೋರ್ಸ್ಬೇಕು.
ತೋರ್ಸು ತೋರ್ಸು ತೋರ್ಸು.
ಸೂಪರ್ ಆಗಿದೆ.
Thank you ಯಜಮಾನ್ರೇನು.
Thanks ಎಲ್ಲ. Thank you ಅಂತ.
Thank you. ಇನ್ನೊಂದ್ಸತಿ ಇನ್ನೊಂದ್ಸತಿ ಬರ್ಲಿಲ್ಲ, ಶಾರ್ಟ್ ಬರ್ಲಿಲ್ಲ, ಶಾರ್ಟ್ ಬರ್ಲಿಲ್ಲ.
ವೈಟ್ ಮಗ್ ಸಾರ್ಕಾಯ್ತು. ಇಲ್ಲಿ ಇಲ್ಲಿ ಅವಳಿಗಿನ್ನ ಇದು ನೋಡ್ಲಿಲ್ಲ ಎಲ್ಲ ಅವಳು.
ನೋಡು.
ವಾಚ್ ನೋಡು.
ಯಾರ್ದು ಫೋನು? ನಂಗೆ ಫೋನ್ ಕೊಟ್ಟು.
ಇದ್ ನೋಡು, ಇದ್ ನೋಡು.
ಯಶು.
ಫೈನಲ್ ಆಗಿ ಚಿಕ್ಕಮ್ಮರ್ದು ಆ್ಯನಿವರ್ಸರಿ ಸೆಲೆಬ್ರೇಷನ್ ಎಲ್ಲ ಆಯಿತು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲರೂ ಈ ರೀತಿ ಜೊತೇಲಿ ಒಗ್ಗೂಡಿ ಇವ್ರ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಚಿಕ್ಕಮ್ಮ ಅಂತೂ ಫುಲ್ಲು ಖುಷಿ. ನಮ್ಮ ಮನೇಲಿ ನಮ್ಮ ಚಿಕ್ಕಮ್ಮರನ್ನೆಲ್ಲ ನೋಡಿದಾಗ ನನಗೆ ಒಂದು ಅನಿಸೋದೇನು ಅಂದರೆ, ಕೆಲವೊಂದು ಸರಿ ಯಾವುದನ್ನ ಯಾವ ರೀತಿ ನಿಭಾಯಿಸ್ಬೇಕು, ಯಾವ ಸಂಬಂಧನ ಯಾವ ರೀತಿ ಇಟ್ಕೋಬೇಕು, ಏನು ಎಲ್ಲ ನಮ್ಮಲ್ಲೂ ಏರಿಳಿತಗಳಾಗಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೂ ಕೆಲವೊಂದು ಸಂಬಂಧಗಳನ್ನ ಯಾವ ರೀತಿ ಉಳಿಸ್ಕೋಬೇಕು, ಯಾವ ರೀತಿ ಅದನ್ನು ನಾವು ಏನೇ ಬಂದರೂ ಫೇಸ್ ಮಾಡಿ ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಇದ್ದರೆ ಮಾತ್ರ ಉಳಿಸ್ಕೋಬೇಕು ಅಂತ ನಾನು ಇವರನ್ನು ನೋಡಿ ಕಲ್ತ್ಕೊಂಡಿದ್ದೀನಿ.
ಯಾವುದನ್ನೇ ಆದರೂ ಅಷ್ಟೇ ಅಷ್ಟು ಈಸಿಯಾಗಿ ನಮ್ಮ ಚಿಕ್ಕಮ್ಮಂದಿರು ಯಾವ ಸಂಬಂಧನೂ ಬಿಟ್ಕೊಡೋದಿಲ್ಲ. ಅವರು ಬಿಟ್ಕೊಟ್ಟಿದ್ದಾರೆ ಅಂದರೆ ಅಲ್ಲಿಗೊಂದೇನೋ ಒಂದು ಇರುತ್ತೆ, ಹಾಗಾಗಿ ಬಿಟ್ಕೊಟ್ಟಿರ್ತಾರೆ ಅಷ್ಟೇ. ಅವರನ್ನು ನೋಡಿ ನಾನು ಯಾವ ರೀತಿ ಇರಬೇಕು ಏನು ಅನ್ನೋದನ್ನು ತುಂಬಾ ಕಲ್ತ್ಕೊಂಡಿದ್ದೀನಿ. ರಾಜ್ ಆಂಟಿಗಂತೂ ನಾವು ಏನೇನೆಲ್ಲ ಈ ರೀತಿ ಅವ್ರಿಗೆ ಸರ್ಪ್ರೈಸಸ್ನ ಕೊಟ್ವೋ ಎಲ್ಲನೂ ತುಂಬ ಖುಷಿ ಆಯ್ತಂತೆ. ಅದನ್ನು ಕೇಳಿ ನಮಗೂ ಖುಷಿ ಆಯಿತು. ಅವ್ರು ಖುಷಿ ಆದ್ರಲ್ಲ, ನಮಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದರಲ್ಲೂ ನಮ್ಮಪ್ಪ ಈ ಥರ ನಾವು ಹೇಳಿದ್ದನ್ನೆಲ್ಲ ಮಾಡ್ತದೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವ್ರ ಜೀವನದಲ್ಲಿ ಯಾವಾಗಲೂ ಇದೇ ರೀತಿ ಖುಷಿಯಾಗಿ ನೂರು ಕಾಲ ಚೆನ್ನಾಗಿರಲಿ. ಅದನ್ನು ನೋಡಿ ನಾವು ಎಲ್ಲರೂ ತುಂಬಾ ಚೆನ್ನಾಗಿರ್ತೀವಿ. ಇವರೆಲ್ಲರೂ ಚೆನ್ನಾಗಿದ್ದರೆ ನಾವು ತುಂಬಾ ಚೆನ್ನಾಗಿದ್ದಂಗೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog.